ನಮಸ್ಕಾರ. ನಾನು ಸುವರ್ಣ ಕರ್ನಾಟಕ ಕನ್ನಡ ಕಾರ್ಮಿಕ ಸೇವಾ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಮಾತಾಡ್ತಿದ್ದೇನೆ. ನಮ್ಮ ಸುವರ್ಣ ಕನ್ನಡ ಕನ್ನಡ ಕಾರ್ಮಿಕರಿಗೆ ಒಂದು ಇದಿದೆ, ಬೆನಿಫಿಟ್ ಇದೆ. ಅವ್ರು ಕನ್ನಡ ಕಾರ್ಮಿಕರು ಎಲ್ಲ ಲೇಬರ್ ಕಾರ್ಡುಗಳು ಮಾಡಿಸ್ಕೊಂಡಿರುವಾಗೆಲ್ಲ ಉತ್ತಮವಾದ ನಮ್ಮ ಸರ್ಕಾರದಿಂದ, ಕರ್ನಾಟಕ ಸರ್ಕಾರದಿಂದ ಉತ್ತಮ ಸವಲತ್ತುಗಳು ನೀಡುತ್ತಿದೆ. ಪಿಂಚಣಿ ಆಗಿರ್ಬೋದು, ವೈದ್ಯಕೀಯ ಸಲಹೆ ಇದಿರ್ಬೋದು ಮತ್ತು ಟೂಲ್ ಕಿಟ್ ಇರ್ಬೋದು ಮತ್ತು ಸ್ಕಾಲರ್ಶಿಪ್ ಇರ್ಬೋದು, ಎಲ್ಲ ರೀತಿಯಲ್ಲೂ ಅನುಕೂಲ ಆಗ್ತದೆ. ದಯವಿಟ್ಟು ಕನ್ನಡ ಕಾರ್ಮಿಕರು ಯಾರ್ಯಾರು ಇದ್ದರೆ ಗುರುತಿಸಿ ನೀವು ಕನ್ನಡ ಲೇಬರ್ ಕಾರ್ಡುಗಳನ್ನ ಮಾಡಿಸಿಕೊಳ್ಳತಕ್ಕದ್ದು. ಮತ್ತು ಲೇಬರ್ ಕಾರ್ಡ್ ಇವಾಗ ಒಂದು ಎಲ್ಲ ನಕಲಿ ಕಾರ್ಡುಗಳಿದೆ, ಅವ್ರನ್ನೆಲ್ಲ ಡಿಲೀಟ್ ಮಾಡೋಕ್ಕೋಸ್ಕರ ಆದಷ್ಟು ಎಲ್ಲರೂ ಹೆಲ್ಪ್ ಮಾಡಿ, ಸಹಾಯ ಮಾಡಿ, ನಕಲಿ ಕಾರ್ಡುಗಳನ್ನೆಲ್ಲ ತೆಗೆದಾಕಿ ಅವರಿಗೆ ನಿಜವಾಗಿ ಕನ್ನಡ ಕಾರ್ಮಿಕರಿಗೆ ಸಿಗುವಂಥ ಸವಲತ್ತುಗಳು ಅವರಿಗೆ ಒದಗಿಸಿಕೊಡಬೇಕು ಅಂತ ನಾನು ಪ್ರಾರ್ಥನೆ ಮಾಡಿಕೊಳ್ಳುತ್ತಿದ್ದೇನೆ. ನಾವು ಸುಮಾರು 3-4 ವರ್ಷಗಳಿಂದ ನಾವು ಸಂಘದ ಧ್ಯೇಯಕ್ಕಾಗಿ ಸಂಘದಲ್ಲಿ ಹಾಗೂ ಹಲವಾರು ಕನ್ನಡ ಕಾರ್ಮಿಕರಿಗೆ ಲೇಬರ್ ಕಾರ್ಡ್ ಮತ್ತು ಅವರಿಗೆ ವಿವಿಧ ಸೌಲಭ್ಯಗಳನ್ನು ದೊರಕಿಸಿಕೊಟ್ಟಿರ್ತೇವೆ ಹಾಗೂ ಕೊಡ್ತಾ ಇದ್ದೇವೆ. ಮತ್ತು ಅವರಿಗೆ ಯಾವುದೇ ಇದಾದರೂ ನಾವು ಅವರ ನೆರವಿಗೆ ನಿಂತು ನಾವು ಅವರಿಗೆ ಹೆಲ್ಪ್ ಮಾಡ್ತಾ ಇದ್ದೇವೆ. ಮತ್ತು ನೀವು ಯಾರ್ಯಾರು ಹೆಲ್ಪ್ ಕನ್ನಡ ಕಾರ್ಮಿಕರುಗಳು ಯಾರ್ಯಾರಿದ್ದಾರೆ ಅವ್ರಿಗೆಲ್ಲ ನಮಗೆ ದಯವಿಟ್ಟು ನಮ್ಮ ಫೋನ್ ಸಂಖ್ಯೆ 9741525223ಗೆ ಕಳಿಸಿದ್ರೆ ಅವರಿಗೆ ಸಿಗುವಂಥ ಸೌಲಭ್ಯಗಳು ತಿಳಿಸಿ, ಅವರಿಗೆ ಲೇಬರ್ ಕಾರ್ಡ್ ಇಲ್ಲಾಂದರೆ ಲೇಬರ್ ಕಾರ್ಡ್ ಮಾಡಿಕೊಟ್ಟು ಮತ್ತು ಅವರಿಗೆ ಎಲ್ಲ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳನ್ನು ದೊರಕಿಸಿಕೊಡುತ್ತೇವೆ ಎಂದು ಪ್ರಾರ್ಥನೆ ಮಾಡಿಕೊಳ್ಳುತ್ತೇವೆ.